ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ನನ್ನ ಪುಟ್ಟ ಅಡುಗೆ ಮನೆಗೆ ನಿಮ್ಮೆಲ್ಲರಿಗೂ welcome. ನಾನಿವತ್ತು ಅಡುಗೆ ಮನೆನ ಹೇಗೆ ಜೋಡಿಸ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ನಾನು ಈ ರೀತಿ ಒಂದು 6 ತಿಂಗಳಿಗೂ ಒಂದು ವರ್ಷಕ್ಕೂ ಒಂದು ಸರ್ತಿ ಡೀಪ್ ಕ್ಲೀನ್ ಮಾಡಿದಾಗ ಅಡುಗೆ ಮನೆಯನ್ನೆಲ್ಲ ಚೇಂಜ್ ಮಾಡ್ತೀನಿ. ಆದ್ದರಿಂದ ನಿಮ್ಮ ಜೊತೆ ಈಗ ಶೇರ್ ಮಾಡ್ಕೊಳ್ತಿದ್ದೀನಿ. ನಾನು ಎಲ್ಲೆಲ್ಲಿ ಅಡುಗೆ ಮನೆಯಲ್ಲಿ ಏನೇನು ಜೋಡಿಸಿದ್ದೀನಿ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಒಂದು ಸರ್ತಿ ಅಡುಗೆ ಮನೆಯೆಲ್ಲ ನೋಡ್ಕೊಂಬನ್ನಿ. ನಾವು ಡೈಲಿ ಅಡುಗೆ ಮನೆ ಕ್ಲೀನ್ ಮಾಡಿದ್ರೂ ಒಂದು ಸರ್ತಿ ಡೀಪ್ ಕ್ಲೀನ್ ಅಂತ ಮಾಡಿದ್ರೇ ಅಡುಗೆ ಮನೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣೋದು. ಹಾಗೆ ಇದು ಕ್ಲೀನಿಂಗ್ ವಿಡಿಯೋ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಆ ವಿಡಿಯೋನು ಕೂಡ ನೋಡಿ. ನೋಡಿ, ಈ ರೀತಿ ಅಡುಗೆ ಮನೆಗೆ ಪುಟ್ ಪುಟ್ಟಂಥ ಗಿಡಗಳು, ಅಂದರೆ ಮನಿ ಪ್ಲಾಂಟ್ ಆಗ್ಬೋದು, ಈ ಥರ ಸ್ನೇಕ್ ಪ್ಲಾಂಟ್ ಆಗ್ಬೋದು, ಮನೆಯಲ್ಲಿರುವಂಥ ಗಿಡಗಳನ್ನ ಈ ರೀತಿ ಡೆಕೋರ್ ಮಾಡ್ಕೊಂಡಿದ್ದೀನಿ. ಅಡುಗೆ ಮನೆ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಬನ್ನಿ ಇವಾಗ ಅಡುಗೆ ಮನೆಯಲ್ಲಿ ಏನೇನು ವಸ್ತು ಎಲ್ಲೆಲ್ಲಿದೆ ಅಂತ ಹೇಳ್ತೀನಿ. ನಾನು ಸ್ಟೌವು ಮತ್ತು ಚಿಮ್ನಿ ಎರಡೂ ಕೂಡ ಒಂದೇ ಕಂಪ್ನಿಯಿಂದ ತೊಗೊಂಡಿರೋದು, ಆದ್ದರಿಂದ ನನ್ನ ಅಡುಗೆ ಮನೆಗೆ ಕರೆಕ್ಟ್. ನಾನೇನಾದರೂ ಸ್ಟೌವು ಸ್ವಲ್ಪ ದೊಡ್ಡ ತೊಗೊಂಡಿದ್ರೂ ಅಡುಗೆ ಮನೆಗೆ ಅಡ್ಜಸ್ಟ್ ಆಗ್ತಿರ್ಲಿಲ್ಲ. ಈಗ ತೊಗೊಂಡಿರೋ ಸ್ಟೌವು ಕರೆಕ್ಟಾಗಿ ಅಡ್ಜಸ್ಟ್ ಆಗಿದೆ. ಹಾಗೆ ಚಿಮ್ನಿನೂ ಕೂಡ ಸ್ಟೌವ್ಗೆ ಕರೆಕ್ಟಾಗಿ ಸೆಟ್ ಆಗಿದೆ. ಹಾಗೆ ನಾನೀಗ ಸ್ಟವ್ ಕೆಳಗಡೆ ಏನೇನು ಇಟ್ಟಿದ್ದೀನಪ್ಪ ಅಂದರೆ, ಈ ರೀತಿ ಬಾಕ್ಸುಗಳು ದೊಡ್ಡ ದೊಡ್ಡ ಒಂದು 5 kg ಮೇಲೆ ಹಿಡಿಯುವಂಥ ಬಾಕ್ಸಸ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಅಕ್ಕಿ ಹಿಟ್ಟಾಗ್ಬೋದು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ದೋಸೆ ಹಿಟ್ಟು, ಈ ರೀತಿ ಆ ಹಿಟ್ಟುಗಳನ್ನೆಲ್ಲ ಒಂದು ಕಡೆ, ಹಾಗೆ ಸೋನಾ ಮಸೂರಿ ಅಕ್ಕಿ ಅದನ್ನು ಕೂಡ ಇಲ್ಲೇ ಇಟ್ಕೊಂಡಿದ್ದೀನಿ. ಜೊತೆಗೆ ಉಳಿದಿರೋಂಥ ರೇಷನ್ ಎಲ್ಲ ಒಂದು ದೊಡ್ಡ ಬಾಕ್ಸ್ಗೂ ಹಾಕ್ಬಿಟ್ಟು ಅಲ್ಲಿ ಸೈಡ್ಗೆ ಇಟ್ಟಿದ್ದೀನಿ. ಬೇಳೆ ಆಗ್ಬೋದು, ಬೇಳೆನೂ ಕೂಡ ನಾನು ಊರಿಂದ ಸ್ವಲ್ಪ ಜಾಸ್ತಿ ತೊಗೊಂಬರ್ತೀನಿ. ನನಗೆ ಎಷ್ಟು ಬೇಕೋ ಅಷ್ಟು ತೆಗೆದಿಟ್ಕೊಂಡು ಇನ್ನು ಮಿಕ್ಕಿದ್ದನ್ನೆಲ್ಲ ಇಲ್ಲೇ ಇಡ್ತೀನಿ. ಸಕ್ಕರೆ ಇದನ್ನೆಲ್ಲ ಕೂಡ ಇಲ್ಲೇ ಇಟ್ಕೊಳ್ಳೋಕೆ ಇಷ್ಟಪಡ್ತೀನಿ. ತುಂಬ ದೊಡ್ಡ ದೊಡ್ಡ ಬಾಕ್ಸ್ಗೆಲ್ಲ ಹಾಕ್ಕೊಂಡು ಇಲ್ಲಿ ಇಟ್ಕೊಂಡ್ಬಿಡ್ತೀನಿ. ಇನ್ನು ಚಿಕ್ಕ ಚಿಕ್ಕವೆಲ್ಲ ನಾನು ಬೇಳೆಗಳನ್ನೆಲ್ಲ ಬೇರೆ ಒಂದು ಬಾಕ್ಸ್ಗೆ ಹಾಕ್ತೀನಿ, ಅದನ್ನು ಕೂಡ ತೋರಿಸ್ತೀನಿ. ಇದರ ಪಕ್ಕದಲ್ಲಿ ಪ್ಲಾಸ್ಟಿಕ್ ಐಟಮ್ಸ್ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ನಾನೆಲ್ಲ ಪ್ಲಾಸ್ಟಿಕ್ ಐಟಮ್ಸ್ನ ಇಲ್ಲೇ ಇಟ್ಟಿದ್ದೀನಿ. ಸ್ವಲ್ಪ ಎಲ್ಲ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಆದರೆ ಕೆಲವೊಂದು ಟೈಮು ಏನು ಮಾಡೋಕ್ಕಾಗಲ್ಲ, ಪ್ಲಾಸ್ಟಿಕ್ ಯೂಸ್ ಮಾಡಲೇಬೇಕು. ನಾನೀಗ ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು ಇಂಥವಕ್ಕೆಲ್ಲ ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕಿಟ್ಕೊಳ್ತೀನಿ. ಗ್ಲಾಸ್ ಬಾಟ್ಲಿಗೆ ಹಾಕಿದ್ರೆ ವೆಯ್ಟ್ ಜಾಸ್ತಿಯಾಗಿ ಎತ್ತಕ್ಕೆ ಹೋಗ್ಬೇಕಾದ್ರೆ ಹೊಡಿತೀನಿ, ಆದ್ದರಿಂದ ಈ ರೀತಿ ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕಿಟ್ಕೊಳ್ತೀನಿ. ಸ್ಟೀಲ್ ಬಾಕ್ಸ್ಗೆ ಹುಣಸೆಹಣ್ಣು ಎಲ್ಲ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಹಾಗೆ ಫ್ರಿಜ್ ಗಿಡಕ್ಕೂ ಕೂಡ ಈ ಪ್ಲಾಸ್ಟಿಕ್ ಬಾಕ್ಸ್ಗಳನ್ನ ಇಲ್ಲೇ ಇಟ್ಕೊಳ್ತೀನಿ. ಮೇಲ್ಗಡೆ ಚಕ್ಕೆ, ಲವಂಗ ಎಲ್ಲ ಇರುವಂಥ ಪುಟ್ ಪುಟ್ ಬಾಟ್ಲಿಗೆ ಹಾಕಿಟ್ಕೊಂಡಿದ್ದೀನಿ. ಅದರ ಪಕ್ಕ ಬಂದು ಡೈಲಿ ಯೂಸ್ ಮಾಡೋ ರೈಸು, ಜೊತೆಗೆ ಒಂದು ಮರ, ಹಾಗೆ ಅಕ್ಕಿ ತೊಳಿಲಿಕ್ಕೆ ಒಂದು ಬಟ್ಲು ಥರದ್ದು ಅದನ್ನು ಕೂಡ ಇಲ್ಲೇ ಇಟ್ಕೊಂಡಿದ್ದೀನಿ.
ಅದ್ರ ಪಕ್ಕ ಬಂದು ಸಿಂಕು. ಇದ್ರ ಕೆಳಗಡೆ ಏನೂ ಇಟ್ಟಿಲ್ಲ ನಾನು. ಪೂಜಾ ಸಾಮಾನು ತೊಳಿಲಿಕ್ಕೆ, ಹಾಗೆ ಮನೆಯಲ್ಲಿ ಪಾತ್ರೆ ತೊಳಿಲಿಕ್ಕೆ ಲಿಕ್ವಿಡು ಈ ಥರದ್ದು ಮಾತ್ರ ಅಲ್ಲಿ ಇಟ್ಕೊಂಡಿದ್ದೀನಿ. ಜೊತೆಗೆ ಅದ್ರ ಪಕ್ಕನೇ ಈಗ ಮನೆಯಲ್ಲಿರುವಂಥ ಪಾತ್ರೆಗಳು. ನನ್ನ ಹತ್ರ ಅಡುಗೆ ಮನೆಯಲ್ಲಿ ಎಷ್ಟು ಬೇಕೋ ಅಷ್ಟೇ ಇಟ್ಕೊಳಕ್ಕೆ ಟ್ರೈ ಮಾಡಿದ್ದೀನಿ. ಇದೆಲ್ಲ ನಾನ್ ಸ್ಟಿಕ್ದು, ಅದನ್ನು ಅವಾಯ್ಡ್ ಮಾಡಬೇಕು ಅಂದ್ಕೊತಿದ್ದೀನಿ, ಆದರೆ ಆಗ್ತಿಲ್ಲ. ಹಾಗೆ ಇವೆಲ್ಲ ಕುಕ್ಕರುಗಳು, ಕುಕ್ಕರು ಕೂಡ ಸ್ಟೀಲ್ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಆದರೆ ತೊಗೊಂಬಿಟ್ಟಿದ್ದೀನಲ್ಲ, ಇವನ್ನೆಲ್ಲ ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗಿಲ್ಲ. ಇವು ಯಾವಾಗ ಹೋಗ್ತಾವೋ ಅಂತ ಕಾಯ್ತಾ ಇದ್ದೀನಿ. ಇವೆಲ್ಲ ಹೋದರೆ ಸ್ಟೀಲ್ ತೊಗೊಳಕ್ಕೆ ಟ್ರೈ ಮಾಡ್ತೀನಿ. ಜೊತೆಗೆ ಕೆಳಗಡೆ ಎಲ್ಲ ಬಾಣಲಿಗಳು, ಹಾಗೆ ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆನ ಅಲ್ಲಿ ಇಟ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆ ಇದೆಲ್ಲ. ಈ ಬಾಣಲಿ ಅಷ್ಟೇ ಕಬ್ಬಿಣದ ಬಾಣಲಿಗಳನ್ನೇ ಯೂಸ್ ಮಾಡೋಕ್ಕೆ ಎಲ್ಲ ತೊಗೊಬಂದು ಇಟ್ಕೊಳ್ತಾ ಇದ್ದೀನಿ ನಾನು. ಆಲ್ಮೋಸ್ಟ್ ಅಲ್ಲಿ ಯೂಸು ಕೂಡ ಮಾಡ್ತಿದ್ದೀನಿ. ನೆಕ್ಸ್ಟ್ ಕಬೋರ್ಡ್ ಬಂದು ಎಲ್ಲ ಕಟ್ಲರಿದು. ಇಲ್ಲಿ ನಾನು ಯೂಸ್ ಮಾಡುವಂಥ ಸ್ಪೂನ್ಸು, ಹಾಗೆ ವುಡನ್ ಸ್ಟಿಕ್ಸು ಇವೆಲ್ಲನೂ ಕೂಡ ಏನೇನಿದೆಯೋ ಅದೆಲ್ಲ ಇಲ್ಲೇ ಇರುತ್ತೆ. ನನ್ನ ಹತ್ರ ತುಂಬ ಅತಿಯಾಗಿ ಏನೂ ಇಟ್ಕೊಂಡಿಲ್ಲ ನಾನು, ಸಿಂಪಲಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡಿದ್ದೀನಿ. ನನ್ನ ಮನೆಗೆ ಇಷ್ಟು ಸಾಕು, ತುಂಬ ಜಾಸ್ತಿ ಆದ್ರೂ ಕ್ಲೀನ್ ಮಾಡೋಕ್ಕೆ ತುಂಬಾ ಕಷ್ಟ. ಆದ್ದರಿಂದ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಇನ್ನೆಲ್ಲ ಮೇಲೆ ಇಟ್ಟಿದ್ದೀನಿ ನಾನು. ಹಾಗೆ ಸಿಲ್ವರ್ ಪಾತ್ರೆಗಳು ಕೂಡ ತುಂಬಾ ಇತ್ತು, ಅದನ್ನು ಕೂಡ ಎಲ್ಲ ತೆಗೆದುಬಿಟ್ಟು ಮೇಲೆ ಹಾಕಿದ್ದೀನಿ. ಮೊದಲೆಲ್ಲ ಸಿಲ್ವರ್ ಪಾತ್ರೆಯಲ್ಲೇ ಅಡುಗೆ ಮಾಡ್ತಾಯಿದ್ದಿದ್ದು, ಆಮೇಲೆ ಬರ್ತಾ ಬರ್ತಾ ಸ್ಟೀಲ್ಗೆ ಚೇಂಜ್ ಆಗಿದ್ದು. ಇವಾಗ ಆಲ್ಮೋಸ್ಟ್ ಅಲ್ಲೆಲ್ಲ ಸ್ಟೀಲ್ ಪಾತ್ರೆನೇ ಯೂಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದೆಲ್ಲ ಡೈಲಿ ಯೂಸ್ ಮಾಡುವಂಥ ತಟ್ಟೆಗಳು ಮತ್ತು ಚೊಂಬುಗಳು, ಚೊಂಬು, ಗ್ಲಾಸು ಇವೆಲ್ಲ ಇಟ್ಕೊಳ್ಳೋಕ್ಕೆ ಈ ಶೆಲ್ಫ್ನ ಯೂಸ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಬಂದು ಮಿಕ್ಸಿ ಜಾರುಗಳಿಗೆ ಅಂತ ಈ ಟ್ರಾಲಿನ ಯೂಸ್ ಮಾಡ್ತೀನಿ. ಇದು ಆಯಲ್ ಇಡೋಕ್ಕೆ ಅಂತಲೇ ಮಾಡಿಸ್ಕೊಳ್ತಾರೆ, ಆದರೆ ನಾನಿಲ್ಲಿ ಮಿಕ್ಸಿ ಜಾರುಗಳನ್ನ ಯೂಸ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ನನಗೆ ಇದೇ ಕಂಫರ್ಟ್ ಆಗಿದೆ, ಆದ್ದರಿಂದ ಎಲ್ಲ ಮಿಕ್ಸಿ ಜಾರುಗಳನ್ನ ಇಲ್ಲೇ ಇಟ್ಕೊಂಡಿದ್ದೀನಿ. ಸ್ವಲ್ಪ ದೊಡ್ಡ ಬಾಕ್ಸು ಎರಡಿದ್ದಾವೆ ನಮ್ಮ ಮನೆಯಲ್ಲಿ, ಅದನ್ನು ಕೂಡ ಇಲ್ಲೇ ಇಡ್ತೀನಿ. ಒಂದೀಗ ಮಕ್ಕಳು ತೊಗೊಂಡೋಗಿದ್ದಾರೆ, ಇನ್ನೊಂದು ಮಾತ್ರ ಅಲ್ಲಿದೆ. ಹಾಗೆ ಚಕ್ಲಿ ಒರಳು ಈ ಥರದನ್ನ ಸ್ವಲ್ಪ ಈಸಿಯಾಗಿ ಬೇಗ ಸಿಗೋವಂಥ ಪ್ಲೇಸ್ ಅಂದರೆ ಇದೆ, ಆದ್ದರಿಂದ ಇಲ್ಲಿ ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕ ಬಂದು ಮಕ್ಕಳಿಗೋಸ್ಕರ ಯೂಸ್ ಮಾಡೋಕ್ಕೆ ಬಾಕ್ಸಸ್ಸು, ಅಂದರೆ ಸ್ಟೀಲ್ ಬಾಕ್ಸುಗಳು ಇರುತ್ತಲ್ಲ, ಚಿಕ್ಕ ಚಿಕ್ಕ ಬಾಕ್ಸುಗಳು ಮತ್ತು ವಾಟರ್ ಬಾಟಲ್ಸು ಇವೆಲ್ಲ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಸ್ಟೀಲು ವಾಟರ್ ಬಾಟಲ್ಸೇ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಆದರೆ ಮಕ್ಕಳು ಪ್ರತಿ ಸರ್ತಿ ಅಂಗಡಿಗೆ ಹೋದಾಗ ಒಂದು ಪ್ಲಾಸ್ಟಿಕ್ ಬಾಕ್ಸ್ ತೊಗೊಬಂದು ಅದನ್ನೇ ತೊಗೊಂಡೋಗೋಕೆ ಇಷ್ಟಪಡ್ತಾರೆ. ನಾನು ಎಷ್ಟೇ ಸ್ಟೀಲ್ಗೆ ಚೇಂಜ್ ಆಗೋಣ ಅಂದ್ರೂ ಮಕ್ಕಳಿಗೆ ಹೊಸ ಹೊಸ್ದಾಗಿ ಕಾಣ್ದಾಗೆಲ್ಲ ಆ ಬಾಟ್ಲುಗಳು ಬೇಕು ಅಂತ ತೊಗೊಂಡೋಗ್ಬಿಡ್ತಾರೆ. ನೋಡಿ, ಇಲ್ಲಿ ಅದ್ರ ಕೆಳಗಡೆ ಬಂದು ಸ್ವಲ್ಪ ದೊಡ್ಡ ದೊಡ್ಡ ತಟ್ಟೆಗಳು ಹಾಗೆ ಪ್ಲೇಟ್ಸ್ನ ಕೂಡ ಇಟ್ಟಿದ್ದೀನಿ. ಆ ಪ್ಲೇಟ್ ಒಂದು ಬೇರೆ ಕಡೆ ಇಡಬೇಕು, ಸ್ವಲ್ಪ ಮನೆ ಜೋಡಿಸ್ಬೇಕಾದ್ರೆ ಅಲ್ಲಿ ಇಟ್ಬಿಟ್ಟಿದ್ದೀನಿ ಅಷ್ಟೇ. ಹಾಗೆ ಅದ್ರ ಮೇಲೆ ಬಂದು ಒಂದು ಈ ಥರದ್ದೊಂದು ಸ್ಟ್ಯಾಂಡ್ ಇಟ್ಬಿಟ್ಟು ಅದರಲ್ಲಿ ಗ್ಲಾಸ್ ಲಿಡ್ಡೆಲ್ಲ ಬರುತ್ತಲ್ಲ ಅದನ್ನೆಲ್ಲ ಹಾಕಿದ್ದೀನಿ. ಜೊತೆಗೆ ತರಕಾರಿ ಕಟ್ ಮಾಡೋ ಮಣೆ, ತವಾಗಳು ಎಲ್ಲ ಅಲ್ಲಿಟ್ಟಿದ್ದೀನಿ. ಅದ್ರ ಪಕ್ಕನೇ ಓವನ್ನು, ಮಿಕ್ಸಿ.
ಹಾಗೆ ಅದ್ರ ಮೇಲೆ ಬಂದು ಸ್ನ್ಯಾಕ್ಸ್ಗೆ ಅಂತ ಈ ಕಬೋರ್ಡ್ನ ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ 2 ಕಬೋರ್ಡ್ ಮಾಡಿಸ್ಕೊಂಡಿದ್ದೀನಿ ಸ್ವಲ್ಪ ಮೇಲೆ. ಅದರಲ್ಲಿ ಒಂದು ಮೇಲೆ ಬಂದುಬಿಟ್ಟು ಕೆಟಲ್ಲು ಮತ್ತು ಈ ಟೋಸ್ಟರು, ಹಾಗೆ ರೈಸ್ ಕುಕ್ಕರು, ಅದ್ರ ಪಕ್ಕ ಬಂದುಬಿಟ್ಟು ಕ್ಯಾನಲ್ಲಿ ಹಪ್ಪಳ ಸಂಡಿಗೆ ಎಲ್ಲ ಅಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇನ್ನು ಈ 3 ಬಾಕ್ಸಲ್ಲೂ ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಅಂತಲೇ ಇಟ್ಟಿದ್ದೀನಿ. ಇದನ್ನೆಲ್ಲ ಹೊರಗಡೆನೇ ಇಟ್ಟಿದ್ದೆ, ಆದರೆ ಮಕ್ಕಳು ತೊಗೊಂಡೋಗಿ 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 ಫ್ರಿಜ್ ಮೇಲೆ ಇಡ್ತಾರೆ. ಆದ್ದರಿಂದ ತೊಗೊಬಂದು ಈ ರೀತಿ ಎಲ್ಲ ಕಬೋರ್ಡಲ್ಲಿ ಇಟ್ಕೊಂಡಿದ್ದೀನಿ. ಏನು ಬೇಕೋ ಕೇಳಿದಾಗ ಕೊಡೋಣ ಅಂತ. ಅದ್ರ ಪಕ್ಕ ಬಂದು ಇದೆಲ್ಲ ರೇಷನ್ ಬಾಕ್ಸಸ್ಸು, ಅಂದರೆ 1 kg 2 kg boxes ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. 2 kg 3 kg ತೊಗೊಂಬರ್ತೀವಲ್ಲ, ಅದನ್ನೆಲ್ಲ ಇಲ್ಲಿ ಹಾಕ್ಕೋಬೋದು. ಸ್ವಲ್ಪ ದೊಡ್ಡ ದೊಡ್ಡ ಬಾಕ್ಸು ಒಂದು 2.5 kg 3 kg ಹಿಡಿಯುತ್ತೆ. ಅದರಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಹೆಸರುಬೇಳೆ, ಇನ್ನು ಬೇಳೆಗಳೆಲ್ಲ ಬರುತ್ತಲ್ಲ, ಅವುಗಳನ್ನೆಲ್ಲ ಅಲ್ಲಿ ಹಾಕ್ಕೊಳ್ತೀನಿ. ಮೇಲ್ಗಡೆ ಸ್ವಲ್ಪ ಜೀರಿಗೆ, ಆಮೇಲೆ ಸಾಸಿವೆ, ಉದ್ದಿನಬೇಳೆ ಈ ಥರದ್ದೆಲ್ಲ, ಅಂದರೆ ಸಬ್ಬಕ್ಕಿ ಈ ಥರದ್ದೆಲ್ಲ ಇಟ್ಕೊಂಡಿದ್ದೀನಿ. ಕಾಳುಗಳನ್ನೆಲ್ಲ ಏನೂ ಇಟ್ಟಿಲ್ಲ. ಈ ಕಾಳುಗಳನ್ನೆಲ್ಲ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಎಲ್ಲಿಟ್ಟಿದ್ದೀನಿ ಅಂತ. ಆ ಬಾಕ್ಸಸ್ನೆಲ್ಲ ಪಕ್ಕದಲ್ಲಿಟ್ಟಿದ್ದೆ ಫಸ್ಟ್ಗೆ, ಅವನ್ನೆಲ್ಲ ತೆಗೆದೀಗ ಬೇರೆ ಕಡೆ ಇಟ್ಟಿದ್ದೀನಿ. ನೋಡಿ, ಇದರೆಲ್ಲ ಎರಡು ಆಯ್ತಲ್ಲ. ಈಗ ಇನ್ನೇನಿದೆ ಅಂತ ತೋರಿಸ್ತೀನಿ. ನಾನಿಲ್ಲಿ ವಿಂಡೋಸ್ಗೆ ಈ ಥರ ಚಿಕ್ಕ ಚಿಕ್ಕದಾಗಿ ಮನಿ ಪ್ಲಾಂಟ್ನ ಒಂದೊಂದು ಬಾಟಲ್ಸ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಇಲ್ಲಿ ನನ್ನ ಗ್ಲಾಸಸ್ನೆಲ್ಲ ಸಿಂಕ್ ಮೇಲೇ ಈ ರೀತಿ ಇಟ್ಕೊಂಡಿದ್ದೀನಿ. ಇದು ಟೀ ಕಾಫಿ ಎಲ್ಲ ಕುಡಿತೀವಲ್ಲ ಆ ಗ್ಲಾಸಸ್ಸು, ಅದನ್ನು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ. ಆದ್ದರಿಂದ ಅಲ್ಲೇ ಪ್ಲೇಸ್ ಮಾಡಿದ್ದೀನಿ. ಬಂದ ತಕ್ಷಣ ಅದು ಕಾಣುತ್ತೆ. ನನಗೆ ಸ್ವಲ್ಪ ಕಲರ್ ಕಲರ್ ಕಾಣಿಸ್ಬೇಕು ಅನ್ನೋ ತುಂಬ ಇಷ್ಟ, ಅದಕ್ಕೆ ಗ್ಲಾಸಸ್ನೆಲ್ಲ ಅಲ್ಲಿ ಇಡ್ತೀನಿ. ನೋಡಿ, ಇಲ್ಲಿ ಕೂಡ ಮನಿ ಪ್ಲಾಂಟ್ ಇಟ್ಕೊಂಡಿದ್ದೀನಿ. ನಂದು 2 ವಿಂಡೋ ಇದೆಯಲ್ಲ, 2 ವಿಂಡೋಲ್ಲೂ ಕೂಡ ಪ್ಲಾಂಟ್ಸ್ ಇಡೋಕ್ಕೆ ಇಷ್ಟಪಡ್ತೀನಿ. ಬೇರೆ ಏನೂ ಅಲ್ಲಿಡಬೇಕು ಅಂತ ಇಷ್ಟ ಆಗಲ್ಲ. ಹಾಗೆ ನೋಡಿ, ನನ್ನ ಅಡುಗೆ ಮನೆ ಐಟಮ್ಸ್ ಎಲ್ಲ ಇಲ್ಲೇ ಇದೆ. ನಾನು ಪದೇ ಪದೇ ಯಾವುದೇ ರೀತಿ ಕಬೋರ್ಡ್ ಓಪನ್ ಮಾಡೋ ರೀತಿ ಇಲ್ಲ, ಎಲ್ಲನೂ ಇಲ್ಲಿ ಜೋಡಿಸ್ಕೊಂಡ್ಬಿಟ್ಟಿದ್ದೀನಿ. ಅಡುಗೆಗೆ ಏನು ಬೇಕೋ ಅದನ್ನೆಲ್ಲ ತೊಗೊಂಡು ಅಲ್ಲಿಂದನೇ ಹಾಕೋಕ್ಕೆ ಅನುಕೂಲ ಆಗಿದೆ.
ನನ್ನ ಅಡುಗೆ ಮನೆ ಎಷ್ಟು ಚಿಕ್ಕದಾದ್ರೂ ಹೇಗೆ ಜೋಡಿಸ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಪುಟ್ಟ ಅಡುಗೆ ಮನೆ ಹೇಗೆ ಕಾಣ್ತಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಫುಲ್ ವಿಡಿಯೋ ಆಗೋವರೆಗೂ ಲೂನಾ ನನ್ನ ಜೊತೆನೇ ಇದ್ಲು, ಕೂಪರು ಇದ್ದ, ಆದರೆ ಸ್ವಲ್ಪ ಸೈಡಲ್ಲಿದ್ದ. ಹಾಗೆ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಮನಸ್ಫೂರ್ತಿಯಾಗಿ ಧನ್ಯವಾದಗಳು.